ಡೆಲಿವರಿ ಟೈಮ್ ಇನ್ನೂ ಆಗ್ತಾ ಬರ್ತಾ ಇದೆ. ಸಿಜರಿಂಗ್ ಮಾಡ್ಕೋಬೇಕು, ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ. ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಇವಳಿಗೆ ಅಂತ ಎಷ್ಟೋ ಜನ ಅಂತ ಇರ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸಿಂಪಲಾಗಿ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಸ್ವಲ್ಪ ನಾನು ಡ್ರೆಸ್ಸಿಂಗ್ ಟೇಬಲ್ನ ಕ್ಲೀನ್ ಮಾಡೋಣ ಅಂತ. ಇತ್ತೀಚೆಗೆ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಿ ಎಷ್ಟೋ ದಿನ ಆಯಿತು, ಸ್ವಲ್ಪ ಜಾಸ್ತಿ ದಿನ ಆಯಿತು ಅಂತಲೇ ಹೇಳ್ಬೋದು. ನಾನು ವೀಕ್ಲಿ ಒನ್ ಟೈಮ್ ಆದರೂ ಕ್ಲೀನ್ ಮಾಡಿವೆ. ಒಂದು ಫಿಫ್ಟೀನ್ ಡೇಸ್ ಮೇಲೆ ಆಯಿತು. ಡ್ರೆಸ್ಸಿಂಗ್ ಟೇಬಲ್ ಮೇಲೆಲ್ಲ ಧೂಳೆಲ್ಲ ಹಾಗೆ ಕೂತಿದೆ. ಮತ್ತು ಯಶು ಅಂತೂ ಡ್ರೆಸ್ಸಿಂಗ್ ಟೇಬಲ್ ಗ್ಲಾಸ್ ಇದೆ ಅಲ್ವಾ, ಕನ್ನಡಿ ಇದೆ ಅಲ್ವಾ, ಅದ್ರ ಮೇಲೆಲ್ಲ ಗೀಚಿ ಏನೇನೋ ಮಾಡಿಬಿಟ್ಟಿದ್ದಾಳೆ. ಅದಕ್ಕೆ ಇವತ್ತು ಫೈನಲ್ ಆಗಿ ಡ್ರೆಸ್ಸಿಂಗ್ ಟೇಬಲನ್ನು ನೀಟಾಗಿ ಕ್ಲೀನ್ ಮಾಡೋಣ ಅಂತ. ಒಳಗಡೆ ಎಲ್ಲ ಕ್ಲೀನ್ ಮಾಡೋದಕ್ಕೇನು ಹೋಗೋದಿಲ್ಲ, ಎಲ್ಲ ಅರೇಂಜ್ ಮಾಡಿ ಇಡೋದಕ್ಕೇನು ಹೋಗೋದಿಲ್ಲ. ಬರೀ ಹೊರಗಡೆ ಔಟ್ಸೈಡ್ ಮಾತ್ರ ಕ್ಲೀನ್ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹೊಸದಾಗೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನೊಂದು ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ಹಾಗೆ ನೋಡ್ತಾ ಇರ್ತೀರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ವಾ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಎನರ್ಜಿ ಬರುತ್ತೆ ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ. ಅಷ್ಟೇ, ಏನೇ ಇಲ್ಲ. ಇವಾಗ ಸ್ವಲ್ಪ ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಹಣ್ಣೆಲ್ಲ ತಿಂದಿದ್ದು ಬೌಲೆಲ್ಲ ಹಾಗಾಗೆ ಇಟ್ಟಿದ್ದಾಳೆ ಇಲ್ಲೆಲ್ಲ. ಇದೆಲ್ಲ ತೆಗ್ದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಇದು ನಾನು ಕುಡಿಯೋದು ಟ್ಯಾಬ್ಲೆಟ್ಸ್ ಎಲ್ಲ ಕುಡಿತೀನಲ್ಲ, ಹತ್ರ ನೀರು ಜಾಸ್ತಿ ಕುಡಿಬೇಕಾಗುತ್ತೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಮತ್ತು ಟ್ಯಾಬ್ಲೆಟ್ಸು ದಿನಕ್ಕೆ ಮೂರು ಟೈಮ್ ನುಂಗಬೇಕಾಗುತ್ತೆ, ಅದಕ್ಕೆ ಜಾಸ್ತಿ ನೀರು ಕುಡಿಬೇಕಾಗುತ್ತೆ ಅಂತ ಅಲ್ಲೇ ನಾನು ಮಲ್ಕೋತೀನಲ್ಲ ಪಕ್ಕದಲ್ಲಿ ನೀರನ್ನು ಇಟ್ಕೊಂಡಿದ್ದೀನಿ. ಹೆಚ್ಚಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಎಷ್ಟು ಜಾಸ್ತಿ ನೀರು ಕುಡಿತೀವೋ ಅಷ್ಟು ಚೆನ್ನಾಗಿ ಮಗು ಆರೋಗ್ಯವಾಗಿರುತ್ತೆ ಮತ್ತು ಚೆನ್ನಾಗಿ ಹೆಲ್ದಿಯಾಗಿರ್ತೀವಿ ಅಂತಲೇ ಹೇಳ್ಬೋದು. ಮೇಯ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಯಾರಿಗೆಲ್ಲ ಡ್ರೈ ಸ್ಕಿನ್ ಇರುತ್ತೆ ನೋಡಿ, ಹೆಚ್ಚಾಗಿ ನೀರು ಕುಡಿಬೇಕು. ನೋಡಿ, ನಂದು ಯಾವುದೇ ರೀತಿಯ ಡ್ರೈ ಸ್ಕಿನ್ ಇಲ್ಲ, ಚೆನ್ನಾಗಿದೆ, ಮಾಮೂಲಿ ಸ್ಕಿನ್ ಥರನೇ ಆಗಿದೆ. ಪ್ರೆಗ್ನೆನ್ಸಿ ಟೈಮ್ ಅಂದರೆ ಹಾಗೆ ಎಲ್ರಿಗೂ ಸಹಿತ ಡ್ರೈ ಸ್ಕಿನ್ ಆಗೇ ಆಗುತ್ತೆ, ಆದರೆ ನೀರು ಹೆಚ್ಚಾಗಿ ಕುಡಿಬೇಕಾಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಇವಾಗ ಇದೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಬೇಗ ಬೇಗನೆ ಕ್ಲೀನ್ ಮಾಡಬೇಕು. ಇನ್ನೂ ಇನ್ನೂ ನಾನು ಅಡುಗೆ ಮಾಡಿಲ್ಲ, ಅಡುಗೆನೂ ಸಹಿತ ಮಾಡಬೇಕು. ಯಶು ಆಟ ಆಡ್ತಾ ಇದ್ದಾಳೆ, ಯಶು ಹಾಗೆ ಆಟ ಆಡ್ಕೊಳ್ಳಿ ಅಂತ ಬಿಟ್ಟು ಬಂದಿದ್ದೀನಿ. ಇಲ್ಲಿ ಕರ್ಕೊಂಬಂದ್ಬಿಟ್ರು ಅಂತ ಅವಳು ತಲೆ ತಿಂದ್ಬಿಡ್ತಾಳೆ ಅಂತ ಅದಕ್ಕೆ ಕರ್ಕೊಂಬಂದಿಲ್ಲ. ನೋಡಿ, ಎಲ್ಲೆಲ್ಲ ಏನೇನೋ ಇಟ್ಬಿಟ್ಟಿದ್ದಾಳೆ ಯಶು. ಇಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ಗೆ ಸ್ವಲ್ಪ ಪೆನೈಲನ್ನು ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಲೈಝಾನ್ ಏನೂ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಪೆನೈಲೇ ಹಾಕಿ ಕ್ಲೀನ್ ಮಾಡ್ತಾ ಇದ್ದೀನಿ. ಯಶು ನೋಡ್ತಿರ್ಬೋದು ಎಷ್ಟೊಂದು ಇದು ಮಾಡಿದ್ದಾಳೆ ಅಂದರೆ ಗ್ಲಾಸ್ ಹತ್ರ ತುಂಬ ಗಲೀಜು ಮಾಡಿಬಿಟ್ಟಿದ್ದಾಳೆ ಯಶು. ಪೆನ್ಸಿಲಲ್ಲಿ ಮತ್ತು ಚಾಕ್ ಪೀಸಲ್ಲಿ ಅದೆಲ್ಲ ಗೀಚಾಕ್ಬಿಟ್ಟಿದ್ದಾಳೆ. ಏನೇನು ಕೈ ಸಿಗುತ್ತೋ ಅದರಲ್ಲೆಲ್ಲ ಗೀಚಾಕ್ಬಿಟ್ಟಿದ್ದಾಳೆ. ಇವಾಗ ಹೇಗಿದ್ರು ಮೇಲೆ ಹತ್ತಿ ಮೇಲೆ ನಿಂತ್ಕೊಂಡ್ಬಿಡ್ತಾಳೆ, ಅದೊಂದೇ ಭಯ ಎಲ್ಲಿ ಬೀಳ್ತಾಳೋ ಅಂತ. ಅಲ್ಲಿ ಹತ್ತೋದು ಗೀಚೋದು, ಈ ಬರಿತೀನಮ್ಮ ಅಂದ್ಬಿಟ್ಟು ಅಲ್ಲಿ ಬರಿತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇವಾಗ ಪೇಪರಲ್ಲಿ ಹಾಗೆ ನೀಟಾಗಿ ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಪೇಪರಲ್ಲಿ ಲಾಸ್ಟಿಗೆ ಕ್ಲೀನ್ ಮಾಡಿಕೊಂಡ್ರೆ ಗ್ಲಾಸ್ ಸ್ವಲ್ಪ ತುಂಬ ಚೆನ್ನಾಗಿ ಕಾಣುತ್ತೆ. ಮಧ್ಯೆ ಮಧ್ಯೆ ಏನೇ ಗಲೀಜಿದ್ರು ಸಹಿತ ಹೋಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಪೇಪರೇ ಬೆಸ್ಟು. ಫಸ್ಟು ಬಟ್ಟೆಯಲ್ಲಿ ಒರೆಸ್ಕೊಂಬಿಡಿ, ಆಮೇಲೆ ನೀವು ಪೇಪರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಶೈನಿಂಗಾಗಿ ಗ್ಲಾಸ್ ಕಾಣುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮೇಲೆಗಡೆ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಗೆ ಪೆನೈಲಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರನ್ನು ಜಾಸ್ತಿ ಹಾಕಬಾರ್ದು, ಪ್ಲೈವುಡ್ ಹೋಗ್ಬಿಡುತ್ತೆ ಅಲ್ವಾ, ಅದಕ್ಕೆ ನೀರೇನೂ ಹಾಕೋ ಹಾಗಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಡ್ರೆಸ್ಸಿಂಗ್ ಟೇಬಲೆಲ್ಲ ಕ್ಲೀನ್ ಮಾಡಿದ್ದಾಯ್ತು ನೋಡಿ, ಎಷ್ಟೊಂದು ಗಲೀಜಿದೆ ಅಂತ. ಫುಲ್ಲು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಗಲೀಜಿದೆ. ಎಲ್ಲ ಕ್ಲೀನ್ ಮಾಡಾಯಿತು, ಬೇಗ ಬೇಗನೆ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಮೇಲೆ ಹಾಗೆ ಇದು ಲೈಸನ್ ಇಲ್ಲ, ಗ್ಲಾಸ್ ಕ್ಲೀನ್ ಮಾಡೋದಕ್ಕೆ ಪೆನೈಲ್ನ ಹಾಕಿ ಕ್ಲೀನ್ ಮಾಡಿದ್ದೀನಿ. ಪೇಪರ್ ಹಾಕಿ ಪೇಪರ್ ಹಾಕಿ ಕ್ಲೀನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಿದ್ದಾಯಿತು. ಎಷ್ಟೋ ದಿನ ಆಯಿತು ಆ ಧೂಳು ನೋಡೋಕ್ಕಾಗ್ದಲ್ಲ, ಯಾವಾಗ ಕ್ಲೀನ್ ಮಾಡೋದು, ನಾಳೆ ನಾಳೆ ಅಂತ ಇದ್ದೆ. ಫೈನಲಾಗಿ ಇವತ್ತು ಧೂಳು ಮತ್ತು ಸಖತ್ತು ಬರೆದ್ಬಿಟ್ಟಿದ್ಲು ಯಶು. ಸ್ಕೆಚ್ ಪೆನ್ನಲ್ಲೆಲ್ಲ ಅಲ್ಲಿ ಬರ್ದು ಗೀಚಾಕ್ಬಿಟ್ಟಿದ್ಲು ಅಂತಲೇ ಹೇಳ್ಬೋದು. ಇವಾಗ ಇನ್ನೇನೂ ಇಲ್ಲ, ಅಡುಗೆ ಮಾಡೋದೊಂದೇ ಬಾಕಿ ಫ್ರೆಂಡ್ಸ್. ಕೈ ತೆಗಿ, ಕೈ ತೆಗಿ, ನಿನ್ನ ಮುಖ ತೋರ್ಸೋಣ. ಕೈ ತೆಗಿಯಮ್ಮ, ಕೈ ತೆಗಿಯಮ್ಮ. ಏ ಕಳ್ಳಿ ನಾಟಕ ಮಾಡ್ತಿದೀಯಾ? ಯಶು ಬಂದ್ಲು, ಆಟ ಆಡ್ತಿದ್ಲು. ಅಮ್ಮ ಏನು ಮಾಡ್ತಿದೀಯಾ ಅಂತ ಕೇಳ್ತಾ ಇದ್ದಾಳೆ. ಹಾಂ, ಏನು ಮಾಡ್ತಿದ್ನಮ್ಮ ನಾನು? ಹಾಂ, ಇದು ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡ್ತಾಯಿದ್ದೆ. ಇಲ್ಲಿ ಚಿನ್ನಿ, ನೀನು ಗಲೀಜು ಮಾಡಿದ್ದಲ್ಲ ಡ್ರೆಸ್ಸಿಂಗ್ ಟೇಬಲ್ಲು. ಹಾಂ, ಕೈ ತೆಗಿ. ನೀನು ಇಲ್ಲಿ ಗಲೀಜು ಮಾಡಿದ್ದಲ್ಲ ಡ್ರೆಸ್ಸಿಂಗ್ ಟೇಬಲು, ಹಾಂ, ಅದನ್ನು ಕ್ಲೀನ್ ಮಾಡ್ತಿದ್ದೆ. ಚೆನ್ನಾಗಾಯ್ತಾ ನೋಡು, ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಾ? ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಾ? ಹ್ಞೂ, ಸೂಪರಾಗಿ ಕ್ಲೀನ್ ಮಾಡಿದ್ದೀನಾ? ಹೇಳು ಸೂಪರನ್ನು. ಸೂಪರ್. ಏನು ಏನದು? ಕೇ ಅಲ್ಗಾಕದ? ಹಾಕು. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಸೂಪರ್. ನಾನು ಕೈ ತೆಗಿ. ಸಿಕ್ಸ್ ಏ ಸಿಕ್ತೆ, ಸಿಕ್ಸ್ ಇದು ನಮ್ಮ ಯಶು ಸಿಕ್ಸ್ ಇದ್ಲು. ಹ್ಞೂ, ಆಮೇಲೆ ಸಿಗ್ತೀವಿ ಏನು. ಬಾಯ್ ಫ್ರೆಂಡ್ಸ್, ಆಮೇಲೆ ಸಿಗ್ತೀವಿ. ಅಮ್ಮ ನಾನು ಬಾಯ್ ಬಾಯ್. ಪ್ಲೇನ್ ಕಿಸ್ ಕೊಡು. ಇಲ್ಲಿ ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಮಕ್ಕಳಿಗೆ ಈ ರೀತಿಯಾಗಿ ಸ್ನ್ಯಾಕ್ಸ್ ಮಾಡೋಣ ಅಂತ ನಿಪ್ಪಟ್ಟು ಥರ ಮೈದಾ ಹಿಟ್ಟಲ್ಲಿ ಒಂಥರ ನಿಪ್ಪಟ್ಟು ಥರನೇ ತುಂಬ ಟೇಸ್ಟಿಯಾಗಿ ಮಾಡ್ಬೋದು. ಯಾವ ರೀತಿ ಮಾಡ್ತೀನಿ ಅಂತ ಹಾಗೆ ಸಿಂಪಲಾಗಿ ತೋರಿಸ್ತೀನಿ. ಹೊರಗಡೆ ಐಟಮ್ಸ್ ಏನು ಬೇಕಾಗೋದಿಲ್ಲ, ಮನೇಲೇ ಆಲ್ಮೋಸ್ಟ್ ಎಲ್ಲದೂ ಸಹಿತ ಇರುತ್ತೆ. ಕಡಲೆ ಬೀಜ, ಮೈದಾ ಹಿಟ್ಟು ಅದೆಲ್ಲದೂ ಸಹಿತ ಮನೇಲೇ ಇರುತ್ತೆ. ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಒಂದು ಇಡಿಯಷ್ಟು ಕಡಲೆ ಬೀಜ ತೊಗೊಂಡ್ರೆ ಸಾಕಾಗುತ್ತೆ.
ಒಂದು ಇಡೀ ತೊಗೊಂಡ್ರೆ ತುಂಬ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸಾಕು, ಒಂದು ಇಡೀ ಅಷ್ಟು ತೊಗೊಂಡು ಸ್ವಲ್ಪ ಇದನ್ನು ಹುರ್ಕೊಳ್ಬೇಕಾಗುತ್ತೆ, ಸಿಪ್ಪೆ ತೆಗಿಬೇಕು ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಒಂದು ಸ್ವಲ್ಪ ಬ್ರೌನಿಷ್ ಕಲರ್ ಬರ್ತಾ ಇದೆ ಅನ್ನೋಂಗೆ ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಸೀಸೋದಕ್ಕೇನು ಹೋಗಬೇಡಿ, ಸೀಸ್ಬಿಟ್ರಂತೂ ತುಂಬ ಟೇಸ್ಟಿಯಾಗಿರೋದಿಲ್ಲ. ಇಲ್ಲಿ ನೋಡ್ತಿರ್ಬೋದು ಸ್ವಲ್ಪ ಸಾಂಬಾರಿಗೂ ಸಹಿತ ಬೇಳೆ ಮತ್ತು ಮೂಲಂಗಿ ಅದೆಲ್ಲನೂ ಸಹಿತ ಹಾಕಿದ್ದೆ. ಅದನ್ನು ಸಹಿತ ಮಸ್ತಿ ಒಗ್ಗರಣೆ ಫಸ್ಟಿಗೆ ಹಾಕ್ಬಿಡೋಣ ಅಂತ ಮಸ್ಕೊಳ್ತಾ ಇದ್ದೀನಿ. ಫಸ್ಟು ಸಾಂಬಾರು ಮಾಡಿಬಿಟ್ರೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು ಅಂತ ಕಡಲೆ ಬೀಜನ ಹುರ್ದು ಹಾಗೆ ಇದನ್ನು ಮಾಡಿ ರೆಡಿ ಮಾಡಿ ಎಲ್ಲದೂ ಸಹಿತ ಹಾಗೆ ಇಟ್ಟಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಬೋದು ಫ್ರೆಂಡ್ಸ್. ಮಕ್ಕಳು ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ತುಂಬ ಇಷ್ಟಪಡ್ತಾರೆ. ಮತ್ತು ನಿಮ್ಮ ಹಸ್ಬೆಂಡ್ ಆಫೀಸಿಂದ ಏನಾದ್ರು ಕೆಲಸದಿಂದ ಸಂಜೆ ಟೈಮ್ ಬಂದರೆ ಕಾಫಿ ಜೊತೆಗೆ ಈ ರೀತಿಯಾಗಿ ಒಂದು ಎರಡೆರಡು ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಮಿಕ್ಸಿ ಜಾರ್ಗೆ ಕಡಲೆ ಬೀಜನ ಸಿಪ್ಪೆ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನು ಮತ್ತು ಹುರ್ಗಡ್ಲೆನ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಡಿಯಷ್ಟು ಕಡಲೆ ಬೀಜ ಹಾಕ್ಕೊಂಡ್ರೆ ಅರ್ಧ ಇಡಿಯಷ್ಟು ಹುರ್ಗಡ್ಲೆ ಹಾಕ್ಕೊಳ್ಬೇಕಾಗುತ್ತೆ. ಕಡಲೆ ಬೀಜ ಜಾಸ್ತಿ ಇದ್ದರೆ ಸ್ವಲ್ಪ ಹುರ್ಗಡ್ಲೆ ಕಡಿಮೆ ಹಾಕ್ಕೊಳ್ಳಿ. ಇಲ್ಲಿ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಸ್ವಲ್ಪ ಹತ್ತತ್ರ ಅಂದರೆ ಏನಿಲ್ಲ ಅಂದರೂ ಒಂದು ಟೂ ಹಂಡ್ರೆಡ್ ಗ್ರಾಮ್ ಸಾರಿ ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಇರ್ಬೋದು ಫ್ರೆಂಡ್ಸ್. ಹತ್ತತ್ರ ಒಂದು ಅರ್ಧ ಕೆ ಜಿಯಷ್ಟು ಆಗ್ತಾ ಬರ್ತಾ ಇದೆ. ಅರ್ಧ ಕೆ ಜಿ ಹಾಕಿಲ್ಲ, ಒಂದು ಫೋರ್ ಹಂಡ್ರೆಡ್ ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ತುಂಬ ಜಾಸ್ತಿ ಆಗುತ್ತೆ, ಇಷ್ಟೊಂದಾಗುತ್ತೆ ಅಂತ ಗೊತ್ತಿರಲಿಲ್ಲ. ನಿಮಗೆ ಬೇಕು ಅಂದರೆ ನೋಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ರವೆ ಹಾಕ್ಕೊಂಡಿದ್ದೀನಿ. ಮತ್ತು ನಾವು ಕಡಲೆ ಬೀಜ ಪುಡಿ ಮಾಡಿದ್ದೀವಲ್ವ, ಅದನ್ನು ಸಹಿತ ಕಡಲೆ ಬೀಜ ಕಡಲೆ ಅದನ್ನು ಸಹಿತ ಹಾಕ್ಕೊಂಡಿದ್ದೀನಿ. ರವೆ ಎಂತಕ್ಕೆ ಹಾಕ್ಕೊಳ್ತೀನಿ ಅಂತ ಅಂದರೆ ಎಣ್ಣೆ ಕುಡಿಯೋದಿಲ್ಲ, ಮತ್ತು ಚೆನ್ನಾಗಿ ತಿನ್ಬೇಕಾದ್ರೆ ಚೆನ್ನಾಗಿ ಸೌಂಡ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ, ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹಾಕಿದ್ದೀನಿ ಫ್ರೆಂಡ್ಸ್. ಅಷ್ಟೇ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿಂಥ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಕರಿಬೇವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕ್ಕೊಳ್ಳಿ ಹೆಚ್ಚಾಗಿ. ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣ್ಸಿನ್ಕಾಯಿನೂ ಸಹಿತ ಹಾಕ್ಕೊಳ್ಬೋದು. ನಮ್ಮ ಮನೇಲಿ ಚಿಕ್ಕ ಮಕ್ಳು ಇರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಬರೀ ಚಿಲ್ಲಿ ಪೌಡರೇ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಒಂದು ಪಿಂಚಷ್ಟು, ಜಾಸ್ತಿ ಹಾಕ್ಕೊಳ್ಳೋಕ್ಕೇನು ಹೋಗ್ಬೇಡಿ ಫ್ರೆಂಡ್ಸ್. ಒಂದು ಪಿಂಚ್ ಅಂದರೆ ಒಂದು ಪಿಂಚಷ್ಟು ಹಾಕ್ಕೊಳ್ಳಿ ಅಷ್ಟೇ. ಮೇಯ್ನು ರವೆ ಹಾಕ್ಕೊಳ್ಬೇಕಾಗುತ್ತೆ, ಬಾಂಬೆ ರವೆ ಹಾಕ್ಕೊಳ್ಬೇಕಾಗುತ್ತೆ. ಆಯಿಲು ಒಂದು ಸ್ವಲ್ಪನೂ ಜಾಸ್ತಿ ಕುಡಿಯೋದೇ ಇಲ್ಲ, ಕುಡಿಯುತ್ತೆ ಸ್ವಲ್ಪ ಕುಡಿಯುತ್ತೆ ಅಷ್ಟೇ. ನೋಡಿ ಇವಾಗ ನಾನು ಸೋಡಾ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕೊಂಡ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿನೂ ಅಷ್ಟೇ ತುರ್ದು ಹಾಕ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು ಅಲ್ಲಿ ವಿಡಿಯೋ ಮೂಲಕ. ಮೇನ್ ಶುಂಠಿ ಹಾಕ್ಕೊಳ್ಬೇಕಾಗುತ್ತೆ. ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ, ಬೆಳ್ಳುಳ್ಳಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಆದರೆ ಶುಂಠಿ ಹಾಕಿದರೆ ತುರಿದು ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ಹಾಗೆ ತಿನ್ಬೇಕಾದ್ರೆ ಬಾಯಲ್ಲಿ ಅಲ್ಲಲ್ಲೇ ಶುಂಠಿ ಫ್ಲೇವರ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಫ್ಲೇವರು, ಶುಂಠಿ ಫ್ಲೇವರ ಬಾಯಲ್ಲಿ ಹಾಗಾಗಿ ಸಿಗ್ತಾ ಇರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಬೇಗನೆ ಕ್ವಿಕ್ಕಾಗಿ ಒಂದು ಹತ್ತು ನಿಮಿಷದೊಳಗಡೆ ಬೇಗನೆ ಮಾಡ್ಕೊಳ್ಬೋದು. ಹಿಟ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಸಿಟ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಕಲಸಿಟ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೀಟಾಗಿ ಕಲಸಿಟ್ಕೊಂಡೆ. ಸ್ವಲ್ಪ ತೆಳುವಾಗಿತ್ತು, ತೆಳುವಾಗೇನು ಮಾಡೋಕೆ ಹೋಗ್ಬೇಡಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮತ್ತೆ ಹಿಟ್ಟನ್ನು ಹಾಕಿ ನೀಟಾಗಿ ಕಲಸಿ ಆಮೇಲೆ ಲಾಸ್ಟಿಗೆ ಸ್ವಲ್ಪ ಆಯಿಲನ್ನು ಹಾಕಿ ಚೆನ್ನಾಗಿ ನೆನೆಯೋದಕ್ಕೇನು ಬಿಡೋದಿಲ್ಲ. ನಾನು ತಕ್ಷಣವೇ ಮಾಡಿದ್ದು, ಸೋಡಾ ಹಾಕಿದ್ದೀವಲ್ವ, ಜಾಸ್ತಿ ಏನು ಕಟುವಾಗೇನು ಬರೋದಿಲ್ಲ, ಸಾಫ್ಟಾಗೆ ಬರುತ್ತೆ. ತಕ್ಷಣವೇ ಮಾಡ್ಕೊಳ್ಬೋದು. ನೀವು ಬೇಕಾದ್ರೆ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬೇಕಾದ್ರೂ ಇಡ್ಬೋದು. ನಾನು ಆಲ್ರೆಡಿ ಆಯಿಲ್ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಈ ರೀತಿಯಾಗಿ ತಯಾರು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ನ್ಯಾಕ್ಸಿಗೆ ಹಿಟ್ಟು ತಯಾರಾಯಿತು. ಇವಾಗ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ಕಾಲು ಲೀಟ್ರು ಸಾಕಾಗುತ್ತೆ ಆಯಿಲು, ಸ್ವಲ್ಪ ಸ್ವಲ್ಪ ಸಾಕಾಗುತ್ತೆ ಆಯಿಲು. ಬೇಗನೆ ಮಾಡ್ಕೊಳ್ಬೋದು ನೋಡಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಕೆಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳು ಮಾಡ್ಕೊಂಡು ಈ ರೀತಿ ತೊಡ್ತಾ ಬರಬೇಕು. ನಾವು ವಡೆಗೆ ಯಾವ ರೀತಿ ತೊಡ್ತೀವಿ ನೋಡಿ, ನಿಪ್ಪಟ್ಟಿಗೆ ಯಾವ ರೀತಿ ತೊಡ್ತೀವಿ ನೋಡಿ, ಆ ರೀತಿ ತೊಡ್ತಾ ಆಯಿಲ್ ಚೆನ್ನಾಗಿ ಕಾದಿರಬೇಕಾಗುತ್ತೆ. ಮೇಯ್ನ್ ಸ್ವಲ್ಪ ಆಯಿಲ್ ಜಾಸ್ತಿ ಚೆನ್ನಾಗಿ ಕಾದಿರಲಿ. ಜಾಸ್ತಿ ಅಂದರೆ ಫುಲ್ಲು ಕಾಯೋ ಥರ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸ್ವಲ್ಪ ಆಯಿಲು ಬೋಂಡಾಗೆ ಯಾವ ರೀತಿ ಕಾಯಿಸಿರ್ತೀವಿ ನೋಡಿ, ಆ ರೀತಿ ಕಾಯಿಸಿದ್ರೆ ಸಾಕಾಗುತ್ತೆ ನೋಡಿ. ಈ ರೀತಿಯಾಗಿ ನಿಪ್ಪಟ್ಟು ಥರ ಮಾಡ್ಕೊಂಡು ಬಿಡಬೇಕಾಗುತ್ತೆ. ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಂತ ಅಂದರೆ ಸ್ವಲ್ಪ ಆನಿಯನ್ ಬ ಆನಿಯನ್ ಹಾಕಿದ್ದೀವಿ ಅಲ್ವಾ, ಅದೆಲ್ಲ ಬ್ರೌನಿಷ್ ಕಲರ್ ಬರಬೇಕು. ಸ್ವಲ್ಪ ಆನಿಯನ್ನೆಲ್ಲ ಕೆಂಪು ಕಲರ್ ಬರ್ತಾ ಇರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡೋಕೆ ಹೋಗ್ಬಿಡಿ, ಆಯಿಲ್ ಕುಡಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡೆ ನೀವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಆಲ್ರೆಡಿ ಎಷ್ಟು ಬೇಗ ಆಯಿತು ಅಂತ ನಾನು ಸ್ವಲ್ಪ ಸ್ಪೀಡಲ್ಲಿ ಇಕ್ಕಿದ್ದೀನಿ ವಿಡಿಯೋನ, ಅದಕ್ಕೋಸ್ಕರನೇ ಈ ರೀತಿಯಾಗಿ ನೀವು ನಿಧಾನಕ್ಕೆ ಸ್ವಲ್ಪ ಒಂದು ಮೂ ಒಂದು ಮೂರು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎರಡರಿಂದ ಮೂರು ನಿಮಿಷ ನಿಮಗೆ ಗೊತ್ತಾಗುತ್ತೆ. ಇಷ್ಟು ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವು ಬೇಕಾದ್ರೆ ಜಾಸ್ತಿ ತೊಟ್ಟಿ ತೊಟ್ಟಿನೂ ಸಹಿತ ಹಾಕ್ಕೊಳ್ಬೋದು. ಇಲ್ಲಿ ನಾನು ಒಂದೇ ಟ್ರಿಪ್ಪಿಗೆ ನಾಲ್ಕು ಹಾಕ್ಕೊಳ್ತೀನಿ. ಫಸ್ಟಿಗೆ ಚೆನ್ನಾಗಿ ಬರುತ್ತೆ ಇಲ್ವಾ ಅಂತ ಎರಡೆರಡು ಹಾಕಿದ್ದೆ. ಇವಾಗ ಕವರ್ಗೆ ಎಣ್ಣೆ ಸ್ವಲ್ಪ ಸವರ್ಬಿಟ್ಟು ಈ ರೀತಿಯಾಗಿ ನಿಪ್ಪಟ್ಟು ಥರ ನಿಪ್ಪಟ್ಟಿನ ಶೇಪಿಗೆ ತೊಟ್ಕೊಳ್ಬೋದು. ನೀವು ಬೇಕಾದ್ರೆ ಇದರಲ್ಲಿ ಕೋಡ್ಬಳೆನೂ ಸಹಿತ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಬೇಗನೆ ಒಂದು ಟೆನ್ ಮಿನಿಟ್ಸ್ ಒಳಗಡೆ ಆಯಿಲ್ ಚೆನ್ನಾಗಿ ಕಾದ್ಬಿಟ್ರಂತೂ ಟೆನ್ ಮಿನಿಟ್ಸ್ ಒಳಗಡೆ ಮಾಡ್ಕೊಳ್ಬೋದು. ತೆಳ್ಳಗೆ ತೊಟ್ಟಿದ್ರೆ ಒಂದೇ ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ದಪ್ಪ ತೊಟ್ಟಿದ್ದೀರಾ ಅಂದರೆ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ತೆಳ್ಳಗೆ ತೊಡ್ತೀರಾ ಅಂತ ಅಂದರೆ ತೆಳ್ಳಗೆ ತೊಟ್ಟಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ, ಕಟುಮ್ ಕಟುಮ್ ಅಂತ ಸೌಂಡ್ ಬರ್ತಾ ಇರುತ್ತೆ. ಸ್ವಲ್ಪ ಮೃದುವಾಗಿ ಬೇಕು ಅಂತ ಅಂದರೆ ನೀವು ಬೇಕಾದ್ರೆ ದಪ್ಪದಾಗಿ ತೊಟ್ಕೊಳ್ಬೋದು. ಈ ರೀತಿಯಾಗಿ ನಾನು ಕರೆಕ್ಟಾಗಿ ತೊಟ್ಕೊಂಡಿದ್ದೀನಿ. ತುಂಬ ತೆಳ್ಳಗೂ ತೊಟ್ಕೊಂಡಿಲ್ಲ, ತುಂಬ ದಪ್ಪದಾಗೂ ತೊಟ್ಕೊಂಡಿಲ್ಲ. ಸಾಫ್ಟಾಗಿರಬೇಕು ಮತ್ತು ಕಟ್ಟುವಾಗಿರಬೇಕು ಅಂತ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಒಂದೇ ಸರಿ ನಾಲ್ಕು ಸಹಿತ ಹಾಕಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸು ರೆಡಿಯಾಗಿದೆ ಫ್ರೆಂಡ್ಸ್. ಆ ಟೀ ಕಾಫಿ ಜೊತೆಗಂತೂ ಆಹಾ, ಫ್ಯಾಮಿಲಿ ಜೊತೆ ಕುತ್ಕೊಂಡು ತಿಂತಾಯಿದ್ರಿ ಬಿಸಿ ಬಿಸಿದು ತುಂಬ ಸಖತ್ತಾಗಿರುತ್ತೆ ಮಾತ್ರ. ನೀವು ಬೇಕಾದ್ರೆ ಚಿತ್ರಾನ್ನ ಏನಾದ್ರು ಸೈಡ್ಸಿಗೆ ಬೇಳೆ ಸಾಂಬಾರು, ತಿಳಿ ಸಾಂಬಾರು ಮಾಡಿರ್ತೀರಲ್ವ, ಈ ರೀತಿಯಾಗಿ ನೆಂಚ್ಕೊಂಡು ತಿನ್ನೋದಕ್ಕೂ ಸಹಿತ ಮಾಡ್ಕೋಬೋದು. ಆರಾಮ್ಸಾಗಿ ಒಂದು ನಾಲ್ಕರಿಂದ ಐದು ದಿನ ಇಟ್ಕೊಂಡು ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಖಂಡಿತವಾಗಿ ಇಷ್ಟ ಆಗುತ್ತೆ.
ಓಕೆ ಫ್ರೆಂಡ್ಸ್, ಆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಾಡಿದ್ದಾಯಿತು. ಬಿಸಿ ಬಿಸಿಯಾಗಿದೆ, ಸಾಫ್ಟಾಗಿದೆ. ಮತ್ತು ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಗಟ್ಟಿಯಾಗಿದ್ದರೆ ನನಗೆ ತುಂಬ ಇಷ್ಟ ಅಂತ. ಚೆನ್ನಾಗಿದೆ, ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸೂಪರಾಗಿದೆ ಅಂತಲೇ ಹೇಳ್ಬೋದು.
ತುಂಬ ಸಾಫ್ಟಾಗಿದೆ. ನಾವು ಅಮ್ಮಗೆ ಮೆತ್ತಗಿದ್ದರೆ ಚೆಂದ ಮೆತ್ತಗೆ ಮಾಡಿಕೊಟ್ಟಿದ್ದೀನಿ. ನಾನು ಮಾತ್ರ ಸ್ವಲ್ಪ ಈ ರೀತಿಯಾಗಿ ನೋಡಿ ಒಂಥರ ನಿಪ್ಪಟ್ಟು ಟೈಪ್ ಮಾಡ್ಕೊಂಡಿದ್ದೀನಿ. ನಿಪ್ಪಟ್ಟಿಗಿಂತ ಸೂಪರಾಗಿದೆ ಫ್ರೆಂಡ್ಸ್. ಆ ಮೈದೆ ಹಿಟ್ಟಲ್ಲೂ ಸಹಿತ ಈ ರೀತಿ ಮಾಡ್ಬೋದು. ನಿಪ್ಪಟ್ಟಲ್ಲಾದರೆ ಈ ರೀತಿ ಶುಂಠಿ ಅದೇನೂ ಹಾಕೋದಿಲ್ಲ, ಇದಾದರೆ ಶುಂಠಿ ಎಲ್ಲ ಹಾಕ್ಬೋದು. ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲ. ಮಕ್ಕಳಿಗಂತೂ ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೊಟ್ಬಿಟ್ರಂತೂ ಸಖತ್ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿದೆ. ನಮ್ಮನೇಲಿ ಮಕ್ಕಳಿರೋದ್ರಿಂದ ಈ ರೀತಿ ಏನಾದ್ರು ಡಿಫ್ರೆಂಟ್ ಡಿಫ್ರೆಂಟ್ ಏನಾದ್ರು ಮಾಡಬೇಕಾಗುತ್ತೆ. ಫೈನಲಾಗಿ ಸ್ನ್ಯಾಕ್ಸು ಸಹಿತ ಮಾಡಿದ್ದಾಯಿತು ಫ್ರೆಂಡ್ಸ್. ಚೆನ್ನಾಗಿತ್ತು, ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ನಿಮಗೆ ವಿಷಯನ. ಇವಾಗ ಪ್ರೆಗ್ನೆನ್ಸಿ ಟೈಮು, ಡೆಲಿವರಿ ಟೈಮ್ ಇನ್ನೂ ಆಗ್ತಾ ಬರ್ತಾ ಇದೆ. ಇವಾಗ ಫೈವ್ ಮಂತ್ ಅಲ್ವಾ, ಸಿಕ್ಸ್ತು ಸೆವೆಂತು ಏಯ್ತು ನೈನ್ತು, ಇನ್ನು ಫೋರ್ ಮಂತ್ ಇದೆ. ನೈನ್ ಮಂತ್ ಕಂಪ್ಲೀಟ್ ಆದಮೇಲೆ ಡೆಲಿವರಿ ಆಗೋದು. ಒಬ್ಬೊಬ್ರು ಕೇಳ್ತಾ ಇದ್ರಿ ನಿಮಗೆ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ತೀರಾ, ಸಿಜರಿಂಗ್ ಈ ಸರಿ ಮಾಡ್ಕೊಳ್ತೀರಾ ಅಂತ. ಫಸ್ಟು ಯಶೂರ್ ಡೆಲಿವರಿ ಬಂದುಬಿಟ್ಟು ನಾರ್ಮಲ್ ಡೆಲಿವರಿನೇ ಆಯಿತು, ನಾರ್ಮಲ್ ಆಯಿತು ಅಂತಲೇ ಹೇಳ್ಬೋದು. ಡಾಕ್ಟರ್ ನಿಮಗೆ ನಾರ್ಮಲ್ ಚೆನ್ನಾಗಾಗುತ್ತೆ ಅಂದರು, ನಾರ್ಮಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಆದರೆ ಈ ಸರಿ ಯಾವುದಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹೆಚ್ಚಾಗಿ ನಮ್ಮ ಮನೆಯವರು ದೊಡ್ಡವರು ಹೇಳೋದು ಅಂತ ಅಂದರೆ ನಾರ್ಮಲ್ ಡೆಲಿವರಿನೇ ತುಂಬ ಚೆನ್ನಾಗಿರುತ್ತೆ, ಸಿಜರಿಂಗ್ ಆದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಯಾಕೆಂತಂದರೆ ನಾನು ಸಿಜರಿಂಗು ಯಾವತ್ತೂ ಮಾಡಿಸ್ಕೊಂಡಿಲ್ಲ, ನಾರ್ಮಲ್ಲು ಒಂದೇ ಪಾಪುಗೆ ನಾರ್ಮಲ್ ಡೆಲಿವರಿ ಮಾಡ್ಕೊಂಡಿದ್ದೀನಿ. ಇವಾಗ ಸಿಜರಿಂಗು ಮಾಡ್ಕೋಬೇಕು, ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಒಂದು ಪ್ರಶ್ನೆ ಬರುತ್ತೆ ಫ್ರೆಂಡ್ಸ್. ನಾನು ಬಂದು ಈ ಸರಿನೂ ಸಹಿತ ಸಿಜರಿಂಗ್ ಏನು ಬೇಡ, ಈಗ ಎಲ್ಲ ಆಲ್ಮೋಸ್ಟು ನಾನು ಸ್ಕ್ಯಾನಿಂಗಲ್ಲೂ ಸಹಿತ ಒಂದು ಎರಡರಿಂದ ಮೂರು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲರಲ್ಲೂ ಸಹಿತ ನಾರ್ಮಲ್ ಅಂತ ಬಂದಿದೆ. ಮತ್ತು ನಾನು ಸಹಿತ ನಾರ್ಮಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸಿಜರಿಂಗ್ ಅಂತೂ ಬೇಡವೇ ಬೇಡ, ಬೇಡ ಅಂತ ನಮ್ಮ ಅಮ್ಮ ಮತ್ತು ನಮ್ಮ ಅಕ್ಕ ಅವರೆಲ್ಲರೂ ಸಹಿತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ವಾಕ್ ಮಾಡು, ಚೆನ್ನಾಗಿ ಕೆಲಸ ಮಾಡು ಅದೆಲ್ಲ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಹೋದ ಸರಿನೂ ಅಷ್ಟೇ ಚೆನ್ನಾಗಿ ವಾಕ್ ಮಾಡ್ತಾ ಇದು ಮಾಡ್ತಾ ಮಾಡಿದೆ. ಈ ಸರಿನೂ ಅಷ್ಟೇ ಫ್ರೆಂಡ್ಸ್, ಆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಏನೆಲ್ಲ ಎಕ್ಸಸೈಸ್ ಮಾಡಬೇಕು ಅದೆಲ್ಲನೂ ಸಹಿತ ಮಾಡ್ತಾಯಿದ್ದೀನಿ. ನಿಮಗೂ ಏನಾದ್ರು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಮೇಯ್ನು ಬೇಗನೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಅಂದರೆ ಇದೊಂದು ಎಕ್ಸಸೈಸ್ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಆ ಬಟರ್ಫ್ಲೈ ಎಕ್ಸಸೈಸ್ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಸಿಗುತ್ತೆ ಆರಾಮ್ಸೆಯಾಗಿ. ನಾನು ಅದನ್ನೇ ಹೋದ ಸರಿ ಸಹಿತ ಮಾಡಿದ್ದು, ಈ ಸರಿನೂ ಅಷ್ಟೇ. ಇವಾಗ ಫೈವ್ ಮಂತ್ ಆಗ್ತಾ ಬರ್ತಿದೆ ಅಲ್ವಾ, ಇವಾಗಿಂದಲೇ ಮಾಡ್ಕೊತಾ ಬರ್ತಾ ಇರ್ತೀನಿ. ಅದು ಜಾಸ್ತಿ ಹೊತ್ತು ಮಾಡೋಂಗಿಲ್ಲ, ಒಂದು ಓನ್ಲಿ ಒಂದು ತ್ರೀ ಮಿನಿಟ್ಸ್ ಅಷ್ಟೇ ಮಾಡಬೇಕು. ಆದರೆ ವಾಕಿಂಗ್ ಜಾಸ್ತಿ ಮಾಡಬೇಕಾಗುತ್ತೆ ಈ ಒಂದು ಟೈಮಲ್ಲಿ. ಅದಕ್ಕೋಸ್ಕರ ನಾನು ವಾಕಿಂಗು ಅದೆಲ್ಲ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಣ್ಣ ಇದ್ದೀನಿ ಆದರೂ ಸಹಿತ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಇವಳಿಗೆ ಅಂತ ಎಷ್ಟೋ ಜನ ಅಂತ ಇರ್ತಾರೆ. ಹೋದ ಸರಿ ಹೋದ ಸರಿ ಪ್ರೆಗ್ನೆನ್ಸಿಲೂ ಅಷ್ಟೇ ಇವಳಿಗೆಲ್ಲ ನಾರ್ಮಲ್ ಡೆಲಿವರಿ ಆಗ್ ಆಗುತ್ತೆ ಅಂತ ಇದ್ದರು. ಆದರೆ ಈ ಸರಿ
ಆದರೆ ನಾರ್ಮಲ್ ಡೆಲಿವರಿನೇ ಆಯಿತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆರಾಮ್ಸೆಯಾಗಿ ಏನೂ ತೊಂದರೆ ಇಲ್ದಲೇ ನಾರ್ಮಲ್ ಡೆಲಿವರಿ ಆಯಿತು ನಂದು. ಸಣ್ಣ ಇದ್ದರೆ ಮಾತ್ರ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅಂತಲ್ಲ, ದಪ್ಪ ಇರೋರು ಸಹಿತ ನಾರ್ಮಲ್ ಡೆಲಿವರಿ ಎಷ್ಟೋ ಜನ ಮಾಡ್ಕೊಳ್ತಾರೆ. ಆದರೆ ಮೇಯ್ನು ಜಾಸ್ತಿ ವಾಕ್ ಮಾಡಬೇಕು, ಕೆಲಸ ಮಾಡಬೇಕು, ಮತ್ತು ಎಕ್ಸಸೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಬೇಕಾಗುತ್ತೆ. ನಮ್ಮ ಬಾಡಿ ಸ್ವಲ್ಪ ಲೂಸ್ ಆದ್ರೇ ಮಗುಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ಒಂದು ಬಾಡಿನ ಸಹಿತ ನನಗೆ ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲ್ಲೇ ಬೆಸ್ಟು. ಸ್ವಲ್ಪ ಹೊತ್ತು ಪೇಯ್ನ್ ತಡ್ಕೊಂಡ್ರೆ ಸರಿ ಹೋಗುತ್ತೆ. ಸಿಜರಿಂಗ್ ಹೊಟ್ಟೆ ಎಲ್ಲ ಕುಯ್ಯೋದು ಅದೆಲ್ಲ ನನಗೆ ಭಯ ಆಗುತ್ತೆ. ನಾರ್ಮಲ್ಲೇ ಬೆಸ್ಟ್ ಅಂತ ಅನ್ನಿಸ್ತು, ಅದಕ್ಕೆ ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ತೀನಿ. ನೋಡೋಣ, ನಾನು ಅಂದ್ಕೊಂಡಿದ್ದೀನಿ ನಾರ್ಮಲ್ ಡೆಲಿವರಿನೇ ಮಾಡ್ಕೋಬೇಕು ಅಂತ. ಇನ್ನು ಡಾಕ್ಟರ್ ನೈನ್ ಮಂತ್ ಹತ್ತತ್ರ ನೈನ್ ಮಂತ್ ಬರ್ತಿದ್ದಂಗೆ ನೀನು ನಾರ್ಮಲ್ ಮಾಡ್ಕೋಬೋದು, ಇಲ್ಲ ಸಿಜರಿಂಗೇ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಯಾವುದೇ ರೀತಿಯ ಸಿಜರಿಂಗ್ ಮಾಡ್ಕೋಬೇಕು, ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಹೇಳಿಲ್ಲ. ಬರೀ ಚೆಕಪ್ ಮಾತ್ರ ಮಾಡಿ ಕಳಿಸ್ತಾ ಇರ್ತಾರೆ ಅಷ್ಟೇ. ನಾನು ಅಂದ್ಕೊಂಡಿದ್ದೀನಿ ಈ ಸರಿನೂ ಸಹಿತ ನಾರ್ಮಲ್ ಡೆಲಿವರಿ ನನಗೆ ಮಾಡ್ಕೋಬೇಕು ಅಂತ ಫ್ರೆಂಡ್ಸ್. ಏನಾಗುತ್ತೋ ಗೊತ್ತಿಲ್ಲ, ನಾರ್ಮಲ್ ಡೆಲಿವರಿ ಮಾಡ್ಕೋತೀನೋ ಸಿಜರಿಂಗ್ ಮಾಡ್ಕೋತೀನೋ ಗೊತ್ತಿಲ್ಲ. ಆದರೆ ನಾನು ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಎಲ್ಲದು ಎಕ್ಸಸೈಸು, ವಾಕಿಂಗ್ ಆಗಿರ್ಬೋದು ಎಲ್ಲದೂ ಟ್ರೈ ಮಾಡ್ತಾಯಿದ್ದೀನಿ. ಸಣ್ಣ ಇದ್ದವ್ರಿಗೆ ಶಕ್ತಿ ಇಲ್ಲ ಅಂತಲ್ಲ, ಚೆನ್ನಾಗಿ ಊಟ ತಿಂದರೆ ಚೆನ್ನಾಗಿ ಡಾಕ್ಟರ್ ಏನು ಟ್ಯಾಬ್ಲೆಟ್ಸ್ ಕೊಟ್ಟಿರ್ತಾರೆ, ಬಿಸಿ ಬಿಸಿ ಊಟ, ಮುದ್ದೆ ಮೇಯ್ನ್ ತಿನ್ನಬೇಕು. ನಮ್ಮನೇಲಂತೂ ಆ ಮುದ್ದೆ ತಿನ್ನೋವರೆಗೂ ಬಿಡೋದೇ ಇಲ್ಲ, ಶಕ್ತಿ ಬರಬೇಕಲ್ವ. ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂದರೆ ಸುಮ್ಮನೆ ತಮಾಷೆನೇ ಅಲ್ಲ. ಸಿಜರಿಂಗ್ ಆದರೆ ಮತ್ತೊಂದು ಇಂಜೆಕ್ಷನ್ ಕೊಟ್ಬಿಟ್ಟು ಸಿಜರಿಂಗ್ ಮಾಡಿಬಿಡ್ತಾರೆ. ನಾರ್ಮಲ್ ಡೆಲಿವರಿ ಹಾಗಲ್ಲ, ಹಾಗೆ ಕಣ್ಣು ಬಿಟ್ಕೊಂಡು ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕಲ್ವ. ಅದಂತೂ ಯಪ್ಪ ಪ್ರಾಣ ಹೋದಿ ಹೋಗಿ ಬಂದಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಈ ಸರಿನೂ ಸಹಿತ ತುಂಬ ಸ್ಟ್ರಾಂಗಾಗಿದ್ದೀನಿ ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ. ನಿಮಗೆ ಹೇಗನ್ನಿಸ್ತೆ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಯಾರಾದರೂ ಪ್ರೆಗ್ನೆನ್ಸಿ ಅವರಿದ್ದರೆ ಆಲ್ಮೋಸ್ಟ್ ನೀವು ನಾರ್ಮಲ್ ಡೆಲಿವರಿನೇ ಮಾಡ್ಕೊಳ್ಳಿ. ಡಾಕ್ಟರ್ ಸಜೆಷನ್ ಮಾಡಿದರೆ ಮಾತ್ರ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ಳಿ. ಕೆಲವೊಂದು ಟಿಪ್ಸ್ ಬೇಕಾದರೂ ಕೇಳಿ, ನಾನು ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ನನ್ನ ಕೈಲಿ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ನಾನು ಕೆಲವೊಂದು ವಿಡಿಯೋದಲ್ಲಿ ಇನ್ನು ಮುಂದೆ ಹೋಗ್ತಾ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಅಷ್ಟೇ, ಎಷ್ಟೋ ಜನ ಕೇಳ್ತಾ ಇದ್ರಿ ನಾರ್ಮಲ್ ಡೆಲಿವರಿ ಮಾಡ್ಕೊಳ್ತೀರಾ, ಸಿಜರಿಂಗ್ ಮಾಡ್ಕೊಳ್ತೀರಾ ಅಂತ. ಅದಕ್ಕೆ ನಾನು ಈ ಸರಿನೂ ಸಹಿತ ನಾರ್ಮಲ್ ಡೆಲಿವರಿ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ನೋಡೋಣ, ಹೋಪ್ಫುಲಿ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಅಂತ. ಚೆನ್ನಾಗಿ ಅಚ್ಚುಕಟ್ಟಾಗಾದರೆ ಸಾಕು. ಯಾವ ಬೇಬಿ ಬಂದರೆ ಏನು ಫ್ರೆಂಡ್ಸ್, ಯಾವ್ದು ಬರುತ್ತೆ ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ನಾರ್ಮಲ್ ಡೆಲಿವರಿ ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗೇ ಆಗಿರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಇಷ್ಟಪಟ್ಟು ಸಹಿತ ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೇ ಈ ವಿಡಿಯೋ ಮಾಡಿದ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡ್ತೀರಾ ತಾನೇ, ಲೈಕ್ ಮಾಡಿ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಜಾಸ್ತಿ ಜಾಸ್ತಿ ಮಾತಾಡಿಬಿಟ್ರೆ ಒಂಥರ ಸುಸ್ತಾದಂಗೆ ಆಗಿಬಿಡುತ್ತೆ.
ಜಾಸ್ತಿ ಮಾತಾಡೋಕ್ಕೆ ಹೋಗಬಾರ್ದು, ಒಂದೇ ಸರಿ ಪಟ ಪಟ ಅಂತ ಮಾತಾಡ್ತೀನಿ ಅಲ್ವ, ಅದಕ್ಕೆ ಜಾಸ್ತಿ ಏನು ಮಾತಾಡೋದಕ್ಕೂ ಏನೂ ಹೋಗೋದಿಲ್ಲ. ಈ ವಿಡಿಯೋ ವಿಡಿಯೋ ಮಾಡೋಕ್ಕೋಸ್ಕರ ಸ್ವಲ್ಪ ಹಾಗೆ ಮಾತಾಡ್ತೀನಿ ಅಷ್ಟೇ. ಓಕೆ, ಅಷ್ಟೇ, ಇನ್ನೇನಿಲ್ಲ. ಊಟ ಮಾಡಿ ಮಲ್ಕೋಬೇಕಷ್ಟೇ ಫ್ರೆಂಡ್ಸ್. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ ಅಷ್ಟೇ. ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.